Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವಜನರೇ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ಒಂದು ದಿನವನ್ನು ಕೂಡ ಪ್ರಾರ್ಥನಾ ಪೂರ್ವಕವಾಗಿ ಕರ್ತನ ಸಮ್ಮುಖದಲ್ಲಿ ನಾವು ಕಳೆಯೋದಾದರೆ ಖಂಡಿತಲೂ ಈ ದಿನವೇ ನಮಗೆ ನಮಗೆ ಜಯ ಕೊಡುವಂತ ಇದ್ದಾನೆ. ಪ್ರಿಯ ದೇವ ಜನರೇ, ಇವತ್ತು ನಮಗೆ ಅನೇಕ ವಿಷಯಗಳಲ್ಲಿ ಜಯ ಸಿಗೋದು ಕಷ್ಟ ಎಂದಾಗಿ ನಾವು ನೋಡ್ತೀವಿ. ಆದರೆ ಅನೇಕರು ಜಯಕ್ಕಾಗಿ ಹೋರಾಟ ಮಾಡ್ತಾರೆ, ಅನೇಕ ಏನೇನೋ ಪ್ರಯತ್ನ ಪಡ್ತಿದ್ದಾರೆ ಜಯ ಜಯ ಎಂದಾಗಿ. ಆದರೆ ಜಯ ಯಾವಾಗ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಯಾರು ಕೊಡ್ತಾರೆ ಜಯ ಎಂಬುದಾಗಿ ನಾವು ನೋಡಿದ್ರೆ, ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಯೆಶಾಯನ ಗ್ರಂಥ, ಸಾರಿ ದಯಮಾಡಿ ಕ್ಷಮಿಸ್ರಿ, ಯೆಹೋಶುವನ ಗ್ರಂಥ ಆರನೇ ಅಧ್ಯಾಯ ಅದು ಎರಡನೇ ವಚನ. ಇಲ್ಲಿ ಏನು ಹೇಳ್ತದೆ ನೋಡಿದ್ರೆ, ಆಗ ಯೆಹೋವನು ಯೆಹೋಶುವನಿಗೆ, ನೋಡು, ನಾನು ಯೆರಿಕೋವನ್ನು ಅದರ ಅರಸ ಯೆಹೋವನು ಯೆಹೋಶುವನಿಗೆ, ನೋಡು, ನಾನು ಯೆರಿಕೋವನ್ನು ಅದರ ಅರಸನನ್ನು ಯುದ್ಧ ವೀರರನ್ನು ನಿನ್ನ ಕೈಗೆ ಒಪ್ಪಿಸಿದ್ದೇನೆ. ಅಲ್ಲೆಲೂಯ. ಇಲ್ಲಿ ಒಂದು ಯೆರಿಕೋ ಪಟ್ಟಣ ನಮ್ಮೆಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಯೆರಿಕೋ ಪಟ್ಟಣ ಅಂದರೆ ಏನು, ಆ ಯೆರಿಕೋ ಪಟ್ಟಣಕ್ಕೆ ಯಾಕೆ ಅಪಾಯ ಬರ್ತದೆ, ಆ ಯೆರಿಕೋ ಪಟ್ಟಣದಲ್ಲಿರುವಂಥ ಜನರು ದೇವರ ಮಕ್ಕಳಿಗೆ ಯಾವ ರೀತಿಯಲ್ಲಿ ತಿರುಗಿ ಬಿದ್ದರು ಎಂಬುದಾಗಿ ನಾವು ಬಹಳ ಸುಂದರವಾಗಿ ತಿಳ್ಕೋಬೋದಾಗಿದೆ ಪ್ರಿಯರೇ. ಆದರೆ ಇಲ್ಲಿ ಇನ್ನೂ ಆ ಯೆರೂಸಲೇಮ್ ಪಟ್ಟಣ ಅಥವಾ ಸಾರಿ ಯೆರಿಕೋ ಪಟ್ಟಣ, ಆ ಯೆರಿಕೋ ಪಟ್ಟಣ ಮೇಲೆ ಯುದ್ಧಕ್ಕೆ ಹೋಗಬೇಕು. ಆ ಯೆರಿಕೋ ಪಟ್ಟಣವನ್ನು ಇನ್ನೂ ಸ್ವಾಧೀನವೇ ಮಾಡಿಕೊಂಡಿಲ್ಲ. ಆ ಯೆರಿಕೋ ಪಟ್ಟಣದ ಜನರು ಇನ್ನೂ ನಾಶ ಆಗಲಿಲ್ಲ. ಆದರೆ ಅದಕ್ಕಿಂತ ಮುಂಚಿತವಾಗಿ ಕರ್ತನು ಯೆಹೋಶುವನನ್ನು ನೋಡಿ, ದೇವರನ್ನು ನೋಡಿ ಏನು ಹೇಳ್ತಾನಂದರೆ, ಯುದ್ಧಕ್ಕೆ ಮುಂಚೆನೇ ಜಯವನ್ನು ಘೋಷಿಸುವುದನ್ನು ನೋಡ್ತೀವಿ. ಜಯ ಇಲ್ಲಿ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ, ದೇವರು ಆ ಯೆರಿಕೋವನ್ನು ಮತ್ತು ಆ ಯೆರಿಕೋವಲ್ಲಿರುವಂಥ ಎಲ್ಲ ಜನರನ್ನು ಮತ್ತು ಆ ಯೆರಿಕೋವಿನಲ್ಲಿರುವಂಥ ಎಲ್ಲ ಸೈನಿಕರನ್ನು, ಆ ಯೆರಿಕೋದಲ್ಲಿರುವಂಥ ಎಲ್ಲ ಯುದ್ಧ ಅಸ್ತ್ರಗಳನ್ನ, ಆ ಶಸ್ತ್ರಾಸ್ತ್ರಗಳು ಏನೇನು ಆಗಿನ ಕಾಲಕ್ಕೆ ಆ ಯುದ್ಧಕ್ಕಾಗಿ ಏನೆಲ್ಲ ಶಸ್ತ್ರಾಸ್ತ್ರಗಳು ಇಟ್ಟುಕೊಂಡಿದ್ರು ಅದು ಎಲ್ಲವನ್ನ ಅದೆಲ್ಲವನ್ನ ದೇವರು ಹೇಳ್ತಿದ್ದಾನೆ ಯೆಹೋಶುವನಿಗೆ, ನಾನು ನಿನ್ನ ಕೈಗೆ ಒಪ್ಪಿಸಿದ್ದೇನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನೋಡ್ರಿ, ಯುದ್ಧಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಯುದ್ಧಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ದೇವರು ಇಸ್ರಾಯೇಲರ ಜನರಿಗಾಗಿ ಇಸ್ರಾಯೇಲರ ಜನರಿಗಾಗಿ ಈ ಒಂದು ವಾಗ್ದಾನವನ್ನ ಅಥವಾ ಈ ಒಂದು ಆಶೀರ್ವಾದ ತಿಳ್ಕೋಬೇಕು. ಇಲ್ಲಾಂದ್ರೆ ಇದೊಂದು ಜಯ ಜಯ ಕಷ್ಟವಿಲ್ಲದೆ ಜಯ, ಆ ಯುದ್ಧ ವೀರರಾಗಿ ಹೋಗುವಂಥ ಸಮಯದಲ್ಲಿ ಇಲ್ಲಿ ಯುದ್ಧನೇ ಮಾಡದೆ ಒಂದು ಪಕ್ಷದವರು ಒಂದು ಪಕ್ಷದವರು ಅಂದರೆ ಇಸ್ರಾಯೇಲರ ಪಕ್ಷದವರು ಯುದ್ಧನೇ ಮಾಡದೆ ಆ ಯುದ್ಧದಲ್ಲಿ ಒಂದು ಜಯವನ್ನು ದೇವರು ಕೊಡುವಂತಾನೆ ಇದ್ದಾನೆ ಪ್ರಿಯರೇ. ಆ ಒಂದು ಯುದ್ಧನೇ ಮಾಡದೆ ಒಂದು ವೇಳೆ ಇಸ್ರಾಯೇಲರು ಮತ್ತು ಯೆರಿಕೋ ಪಟ್ಟಣದವರು ಯುದ್ಧ ಮಾಡಿದರೆ ಇಸ್ರಾಯೇಲರ ಕಡೆಯವರು ಸೈನ್ಯದವರು ಎಷ್ಟು ಜನರು ಪ್ರಾಣಹಾನಿ ಆಗ್ತಿತ್ತೋ ಗೊತ್ತಿರಲಿಲ್ಲ. ಆದರೆ ಯಾವುದೇ ಒಂದು ಪ್ರಾಣ ಹಾನಿ ಕೂಡ ಆಗದೆ, ಯಾವುದೇ ಥರದ ಗಾಯಗಳು ಕೂಡ ಆಗದೆ, ಯಾವುದೇ ಥರದ ಅಪಾಯಗಳು ಕೂಡ ಆಗದೆ ಇಲ್ಲಿ ದೇವರು ಜಯವನ್ನು ಕೊಡುವಂತಾನೆ ಇದ್ದಾನೆ ಪ್ರಿಯರೇ. ನೋಡ್ರಿ, ಪರಿಪೂರ್ಣವಾಗಿ ಹೇಳ್ತಾನೆ ದೇವರು. ಆಗ ಯೆಹೋವನು ಯೆಹೋಶುವನಿಗೆ, ನೋಡು, ನಾನು ಯೆರಿಕೋವನ್ನು ಯೆರಿಕೋವನ್ನು ಅದರ ಅರಸನನ್ನು ಯುದ್ಧ ವೀರರನ್ನು ನಿನ್ನ ಕೈಗೆ ಒಪ್ಪಿಸಿದ್ದೀನಿ. ಮುಗೀತಿನ್ನ, ಜಯನೇ ಇನ್ನ, ಸೋಲಿಲ್ಲ, ಸೋಲು ಸಾಧ್ಯನಿಲ್ಲ. ದೇವರು ಒಂದು ಸಲ ಒಂದು ಮಾತು ಹೇಳಿದರೆ ಅದು ನಿಜವಾಗ್ಲೂ ಅದು ನೆರವೇರತಕ್ಕಂಥದ್ದೇ. ಅದು ಬಿದ್ದು ಹೋಗುವಂಥದ್ದಲ್ಲ, ಅದು ನಿಂತು ಹೋಗುವಂಥದ್ದಲ್ಲ, ಅದು ಯಾವುದೇ ಕಾರಣಕ್ಕೂ ನಡೆಯದೇ ಇರತಕ್ಕಂಥದ್ದಲ್ಲ. ದೇವ್ರ ವಾಕ್ಯ ಹೇಳ್ತದೆ ಪ್ರಿಯರೇ, ದೇವರ ಬಾಯಿಂದ ಒಂದು ಸಲ ಒಂದು ಮಾತು ಹೊರಟ್ರೆ ಆ ಮಾತು ನಾವು ಭಕ್ತರ ಜೀವಿತದಲ್ಲಿ ಅಥವಾ ಆತನನ್ನು ಹಿಂಬಾಲಿಸುವವರ ಜೀವಿತದಲ್ಲಿ ಅದು ನೆರವೇರದೆ ಬಿಡುವುದಿಲ್ಲ ಪ್ರಿಯರೇ, ನೆರವೇರದೆ ಬಿಡುವುದಿಲ್ಲ. ಇವತ್ತು ಅನೇಕ ಸಮಯದಲ್ಲಿ ನಾವು ಜಯಕ್ಕಾಗಿ ಪ್ರಾರ್ಥಿಸ್ತೀವಿ, ಜಯನೇ ಸಿಗದೆ ಇದೆ, ಜಯ ಜಯ ಜಯನೇ ಸಿಗದೆ ಜಯಕ್ಕಾಗಿ ಪ್ರಾರ್ಥಿಸ್ತೀವಿ, ಹಗಲು ರಾತ್ರಿ ಪ್ರಾರ್ಥಿಸ್ತೀವಿ, ಕಣ್ಣೀರು ಸುರಿಸಿ ಪ್ರಾರ್ಥಿಸ್ತೀವಿ, ಉಪವಾಸವಿದ್ದು ಪ್ರಾರ್ಥಿಸ್ತೀವಿ. ಆದರೆ ಅನೇಕರ ಜೀವಿತದಲ್ಲಿ ಜಯ ಎಂಬತಕ್ಕಂಥದ್ದು ಇಲ್ಲ. ಆದರೆ ಇಲ್ಲಿ ದೇವರು ಯೆಹೋಶುವನಿಗೆ ಪರಿಪೂರ್ಣವಾಗಿ ಒಪ್ಪಿಸಿಕೊಟ್ಟಿದ್ದೇನೆ ಎಂಬುದಾಗಿ ಹೇಳಿದ ಕೂಡಲೇ ಮುಗಿತಿನ್ನಲ್ಲೇ, ಅಲ್ಲಿ ಮುಗೀತು. ಇನ್ನು ಯುದ್ಧ ಅವಶ್ಯಕತೆ ಇಲ್ಲ, ಯುದ್ಧ ಅವಶ್ಯಕತೆ ಇಲ್ಲ. ಆ ಒಂದು ಯೆರಿಕೋ ಪಟ್ಟಣದಲ್ಲಿದ್ದಂಥ ಸಮಸ್ತವು ಇಸ್ರಾಯೇಲ್ರಿಗೆ ಏನಾಯಿತು? ಅಧೀನವಾಯಿತು, ಸ್ವಾಧೀನ ಮಾಡಿಕೊಳ್ಳಪಟ್ಟಿತ್ತು ಪ್ರಿಯರೇ. ಹಾಗೆ ಪ್ರಿಯ ದೇವ ಜನರೇ, ಇವತ್ತು ನನ್ನನ್ನು ನಿನ್ನನ್ನು ನೋಡಿ ಕರ್ತನು ಈ ಮಾತು ಹೇಳಲಿಕ್ಕೆ ಸಿದ್ಧನಾಗಿದ್ದಾನ. ನಾನು ನೀವುಗಳು ಎಲ್ಲರೂ ಕರ್ತನಿಗೆ ಮೆಚ್ಚುಗೆ ಆದ ರೀತಿಯಲ್ಲಿ ಜೀವಿಸ್ತಿದ್ವ. ಒಂದು ವೇಳೆ ಪ್ರಿಯರೇ, ಆತನಿಗೆ ಪ್ರಿಯರಾಗಿ ನಾವು ಜೀವಿಸಿದರೆ, ಆತನು ಮನಸ್ಸು ಮೆಚ್ಚುವ ರೀತಿಯಲ್ಲಿ ನಾವು ಜೀವಿಸಿದರೆ, ಇವತ್ತು ನಮಗೆ ಕೂಡ ನಾವು ಯುದ್ಧ ಮಾಡದೇನೆ ನಮಗೆ ಕೂಡ ಜಯ ಕೊಡುವಂತನಿದ್ದಾನೆ. ನಾವು ಯುದ್ಧ ಮಾಡದೇನೆ ನಮಗೆ ಯಾವುದೇ ಥರದ ಹಾನಿ, ಅಪಾಯಗಳು, ಆತಂಕ, ಭಯ ಭೀತಿ ಇಲ್ಲದೇನೆ ನಮಗೆ ಜಯ ಕೊಡುವಂತನಿದ್ದಾನೆ. ನಾವು ಯಾವುದೇ ಬೆವರು ಸುರಿಸದೆ ಅಥವಾ ರಕ್ತ ಸುರಿಸದೆ ನಮಗೆ ಜಯ ಕೊಡುವಂತನಿದ್ದಾನೆ ಪ್ರಿಯರೇ. ಇವತ್ತು ನಮ್ಮ ಹೋರಾಟ ಕೂಡ ಯಾರ ಮೇಲೆ ಇದೆ, ಯಾವುದ್ರ ಮೇಲೆ ಇದೆ ಎಂದಾಗಿ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಮಗೆ ಇವತ್ತು ಯುದ್ಧ ಮಾಡಬೇಕೆಂದಾಗಿ ನಾವು ನಿಂತ್ಕೊಳ್ಳುವಾಗ ಯುದ್ಧಕ್ಕೆ ಮುಂಚೆನೇ ಜಯವನ್ನು ಘೋಷಿಸಲು ನಮ್ಮ ದೇವರು ಶಕ್ತನಾಗಿದ್ದಾನೆ ಪ್ರಿಯರೇ. ಇಂತಹ ದೇವರನ್ನ ನಾವು ನಂಬಿ ಆತನ ಮಕ್ಕಳಾಗಿ ಜೀವಿಸಿದರೆ ಖಂಡಿತವಾಗಲೂ ಎಂದೆಂದಿಗೂ ಜಯ ನಮ್ಮದೇ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ ರಾಜ. ಕರ್ತನೆ, ವಿಶೇಷವಾಗಿ ಯಾರೆಲ್ಲ ಇವತ್ತು ನನ್ನ ಜೊತೆಲಿ ಸೇರಿ ಈ ವಾಕ್ಯವನ್ನು ಧ್ಯಾನ ಮಾಡ್ತಿದ್ದಾರೆ ಸ್ವಾಮಿ, ಅವರೆಲ್ಲರ ಜೊತೆ ನೀವು ಮಾತನಾಡ್ರಿ ಕರ್ತನೆ. ಅಪ್ಪ, ಅವರು ಅನೇಕ ಹೋರಾಟಗಳಿರ್ಬೋದು, ಅನೇಕ ಕರ್ತನೆ ಅಪ್ಪ ಗೊಂದಲಗಳಿರ್ಬೋದು, ಅನೇಕ ತೊಂದರೆಗಳಿರ್ಬೋದು, ಇಕ್ಕಟ್ಟಿನಲ್ಲಿರ್ಬೋದು. ಕರ್ತನೆ, ಅವ್ರಿಗೆ ಜಯವನ್ನು ಕೊಡ್ರಿ ಸ್ವಾಮಿ. ಕರ್ತನೆ, ಹೇಗೆ ಇಸ್ರಾಯೇಲರು ಮತ್ತು ಯೆಹೋಶುವನು ಕರ್ತನೆ ಯುದ್ಧ ಮಾಡೋದಕ್ಕೆ ಮುಂಚಿತವಾಗಿ ಯೆರಿಕೋ ಪಟ್ಟಣವನ್ನು ಕರ್ತನೆ ಅವರಿಗೆ ಸಂಪೂರ್ಣವಾಗಿ ಸ್ವಾಧೀನಪಡಿಸಿದರು, ಅದೇ ರೀತಿಯಲ್ಲಿ ಕರ್ತನೆ ದೇವ ಇವತ್ತು ಸ್ವಾಮಿ ಕರ್ತನೆ ಕಷ್ಟ ಪಡದೆ ಕರ್ತನೆ ನಿನ್ನ ಮಕ್ಕಳಿಗೆ ಸ್ವಾಮಿ ನೀವು ಜಯವನ್ನು ಕೊಡಬೇಕಾಗಿ ಕೇಳಿಕೊಳ್ತೀವಿ ಸ್ವಾಮಿ. ಜಯ ಕೊಡುವಾತನು ನೀವು ಕರ್ತನೆ, ನಿಮ್ಮಿಂದ ಮಾತ್ರ ಸಾಧ್ಯ ರಾಜ ಜಯ ಕೊಡಲು. ಯೇಸುವೆ, ನೀವು ಜಯ ಕೊಟ್ಟು ಮಹಿಮೆ ಹೊಂದಬೇಕಾಗಿ ಕೇಳಿಕೊಳ್ತೀರ ರಾಜ. ಈ ಒಂದು ಸಮಯದಲ್ಲಿ ಸ್ವಾಮಿ ವಿಶೇಷ ಕರ್ತನೆ ನಮ್ಮನ್ನು ಸಂಪೂರ್ಣ ಹತೋಟಿಗೆ ತೆಗೆದುಕೊಳ್ಳ್ರಿ. ಈ ದಿನದಲ್ಲಿ ಸ್ವಾಮಿ ನಮಗೆ ಜಯದ ಜೀವಿತವನ್ನು ಕೊಟ್ಟು ನಡೆಸುವುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯ ಇನ್ನೂ ಚೆನ್ನಾಗಿ ನೀವು ಓದ್ರಿ, ನಿಮಗೆ ಅರ್ಥ ಆಗ್ತದೆ. ಈ ವಾಕ್ಯ ಪೂರ್ತಿ ನಿಮಗೆ ಅರ್ಥ ಆಗಬೇಕಾದ್ರೆ ಈ ಅಧ್ಯಾಯವನ್ನು ಓದ್ರಿ. ಈ ಅಧ್ಯಾಯದಲ್ಲಿ ಓದುವಂಥ ಸಮಯದಲ್ಲಿ ದೇವರು ಈ ಮಾತು ಯಾವ ರೀತಿಯಲ್ಲಿ ಹೇಳ್ತಾನೆ, ಹೇಗೆ ನೆರವೇರ್ತದೆ ಅಂದಾಗೆ ನಿಮ್ಮೆಲ್ಲರಿಗೂ ಚೆನ್ನಾಗಿ ಅರ್ಥ ಆಗ್ತದೆ. God bless you. Amen.